ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನನ್ನ ವಿಡಿಯೋದಲ್ಲಿ ನಾನು ಕ್ಲೌಡ್ ಕಿಚನ್ ಬಗ್ಗೆ ತೋರಿಸ್ತಾ ಇಲ್ಲ, ಬದಲಿಗೆ ನಾನು ಮಾಡುವಂಥ ಸ್ಪೆಷಲ್ ದೋಸೆಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋವಂಥವ್ರು ಫಾಲೋ ಮಾಡಿ. 10 ಥರದ ಧಾನ್ಯವನ್ನು ಬಳಸಿ ನಾನು ಒಂದು ಒಳ್ಳೆ ಆರೋಗ್ಯಕರವಾದಂಥ ದೋಸೆನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ದೋಸೆನ ಮಾಡಲಿಕ್ಕೆ ಏನು ಹೊರಗಡೆಯಿಂದ ಜಾಸ್ತಿ ಸಾಮಗ್ರಿಗಳನ್ನು ತರಬೇಕಂತ ಇಲ್ಲ, ಮನೆಯಲ್ಲೇ ಇರೋವಂಥ ಎಲ್ಲ ಪದಾರ್ಥಗಳನ್ನು ಬಳಸಿ ನಾನು ಈ ಒಂದು ದೋಸೆನ ಮಾಡ್ತಾಯಿದ್ದೀನಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ನೆನೆ ಹಾಕಬೇಕು ಕೆಲವೊಂದು ಸಾಮಗ್ರಿಗಳನ್ನು. 1 ಕಪ್ಪು ರಾಗಿ, 1 ಕಪ್ ಆಗುವಷ್ಟು ನವಣೆ, ಒಂದು ಇಡಿ ಆಗುವಷ್ಟು ಉದ್ದಿನಬೇಳೆ, ಒಂದು ಇಡಿ ಆಗುವಷ್ಟು ಬಾರ್ಲೆ, ಒಂದು ಇಡಿ ಆಗುವಷ್ಟು ತೊಗರಿಬೇಳೆ, ಒಂದು ಇಡಿ ಆಗುವಷ್ಟು ಕಡಲೆಬೇಳೆ, ಒಂದು ಇಡಿ ಆಗುವಷ್ಟು ಮೈಸೂರು ದಾಲು, ಒಂದು ಇಡಿ ಆಗುವಷ್ಟು ಹೆಸರು ಕಾಳು, ಒಂದು ಇಡಿ ಆಗುವಷ್ಟು ಹೆಸರು ಬೇಳೆ, 2 ಚಮಚ ಆಗುವಷ್ಟು ಮೆಂತ್ಯ ಕಾಳು. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಿವುಚಿ ತೊಳಿಬೇಕು. ಈ ಧಾನ್ಯಗಳನ್ನು ಚೆನ್ನಾಗಿ ಕಿವುಚಿ ತೊಳಿಬೇಕು. ಒಂದು 5ರಿಂದ 6 ಸಲ ತೊಳಿಬೇಕು. ತೊಳೆದ ನಂತರ 8 ಗಂಟೆಗಳ ಕಾಲ ನೆನೆ ಹಾಕಿ ಬಿಟ್ಬಿಡಬೇಕು. ಈಗ 8 ಗಂಟೆ ಆಗಿತ್ತು ನೆನೆ ಹಾಕಿದ್ದು, ನೆಂದಿತ್ತು ಚೆನ್ನಾಗಿ. ಮತ್ತೆ ಒಂದು ಸಲ ನೀರೆಲ್ಲ ತೆಗೆದು ನಾನು ರುಬ್ಕೊತಾ ಇದ್ದೀನಿ. ರುಬ್ಬೋಕ್ಕೆ ಶುರು ಮಾಡಿದಾಗ ಸಡನ್ನಾಗಿ ಕರೆಂಟ್ ಹೋಗ್ಬಿಡ್ತು, ಭಾಳ ಭಯ ಆಗಿತ್ತು. ಆದರೂ ಕೂಡ ನಾನು ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡಿದ್ದೀನಿ. ರುಬ್ಕೊಂಡಿದ್ದೀನಿ ಚೆನ್ನಾಗಿ, ನೈಸಾಗಿ ರುಬ್ಬಿದ್ದೀನಿ ನೋಡಿ. ರಾಗಿ ಹಾಕಿರೋದ್ರಿಂದ ಚೆನ್ನಾಗಿ ನೈಸಾಗಿ ನುರಿಬೇಕು, ಇಲ್ಲಾಂದರೆ ತರಿ ತರಿ ಇದ್ದರೆ ಅಷ್ಟು ಚೆನ್ನಾಗಾಗಲ್ಲ ದೋಸೆ. ಈಗ ಇದನ್ನು ಚೆನ್ನಾಗಿ ರುಬ್ಬಿದ್ದಾಯಿತು. ಇದಕ್ಕೀಗ ನಾನು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ದೋಸೆ ಹಿಟ್ಟಿಗೆ ಎಷ್ಟು ಉಪ್ಪು ಹಾಕ್ತೀವಿ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈ ಒಂದು ದೋಸೆ ಹಿಟ್ಟೇನಿದೆ ಇದರಲ್ಲಿ 10 ಜನ ದೋಸೆ ತಿನ್ಬೋದು ಆರಾಮಾಗಿ. ನಾಲ್ಕು ನಾಲ್ಕು ದೋಸೆ ತಿಂದರೂ ಕೂಡ 10 ಜನ ಆರಾಮಾಗಿ ತಿನ್ಬೋದು, ಅಷ್ಟು ಹಿಟ್ಟಾಗಿದೆ ಇದು. ಈಗ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಪೂರ ರಾತ್ರಿ ನೆನಿಲಿಕ್ಕೆ ಬಿಟ್ಬಿಡ್ತೀನಿ ನಾನು. 8 ಗಂಟೆ ನೆನಿಲಿಕ್ಕೆ, 8 ಗಂಟೆ ರುಬ್ಬಿರೋ ಅಂಥ ಈ ಹಿಟ್ಟೇನಿದೆ ಇದು ನೆನಿಲಿಕ್ಕೆ 8 ಗಂಟೆ ಬೇಕು. ಈಗ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ನೋಡಿ. ಈಗೇನು ಜಾಸ್ತಿ ಬಿಸಿಲಿಲ್ವಲ್ಲ, ಎಷ್ಟು ಬೇಕೋ ಅಷ್ಟು ಉಬ್ಬಿ ಬರುತ್ತೆ. ಕೆಳಗಡೆ ಎಲ್ಲ ಚೆಲ್ಲೋಗಿಲ್ಲ, ಆದರೆ ನನಗೆ ದೋಸೆ ಮಾಡೋಕ್ಕೆ ಎಷ್ಟು ಹಿಟ್ಟು ನೆನಿಬೇಕಿತ್ತು ಅಷ್ಟು ಹಿಟ್ಟು ನೆಂದಿದೆ ನೋಡಿ. ಬೆಣ್ಣೆ ಥರ ಇದೆ ಹಿಟ್ಟು.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಬಿಡ್ತೀನಿ. ಈಗ ನಾನು ಇದಕ್ಕೆ ದೋಸೆಗೆ ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿನ ಮಾಡ್ಕೋಬೇಕು. ಚಟ್ನಿನ ಮಾಡಿದೆ, ಅದಾದಮೇಲೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಮಾಮೂಲಿ ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ ಇವತ್ತು ಈ ದೋಸೆಗೆ. ಆಮೇಲೆ ಆಲೂಗಡ್ಡೆ ಪಲ್ಯ, ಆಲೂಗಡ್ಡೆನ ಬೇಯಿಸಿಟ್ಟಿದ್ದೀನಿ. ಮೊದಲಿಗೆ ಬಾಣಲಿ ಇಟ್ಟು ಒಂದೆರಡು ಚಮಚ ಎಣ್ಣೆ ಹಾಕಿ ಸಾಸಿವೆ ಹಾಕಿದೆ. ಸಾಸಿವೆ ಸಿಡಿದ ತಕ್ಷಣ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ನನಗೆ ಸ್ವಲ್ಪ ಜ್ವರ ಇದೆ ಸ್ನೇಹಿತರೆ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಇವತ್ತು. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ಸ್ವಲ್ಪ ಒಂಬಣ್ಣ ಬಂದ ತಕ್ಷಣ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ 2 ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಈರುಳ್ಳಿ ಏನು ಒಂಬಣ್ಣ ಬರೋದು ಬೇಡ, ಹಸಿ ಸ್ಮೆಲ್ಲೆಲ್ಲ ಹೋದರೆ ಸಾಕು. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಅದಾದ ನಂತರ ನಾವು ಬೇಯಿಸಿ ಸ್ಮ್ಯಾಶ್ ಮಾಡಿಟ್ಕೊಂಡಿರೋವಂಥ ಆಲೂಗಡ್ಡೆನ ಸೇರಿಸಿ ಸ್ವಲ್ಪ ನಾನು ವೀಡಿಯೋನ ಫಾಸ್ಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಮಿಕ್ಸ್ ಏನು ಮಾಡಲ್ಲ, ಸೈಡಲ್ಲಿ ಇಟ್ಬಿಡ್ತೀನಿ. ಈಗ ದೋಸೆನ ಹಾಕ್ಕೊತಾ ಇದ್ದೀನಿ. ಮೊದಲು ಒಲೆ ಹಚ್ಚಿ ಹಂಚಿಟ್ಟಿದ್ದೀನಿ. ಹಂಚು ಚೆನ್ನಾಗಿ ಬಿಸಿ ಆದ ತಕ್ಷಣ ಸ್ವಲ್ಪ ನೀರನ್ನ ಚುಮುಕಿಸ್ಕೊತೀನಿ. ಎಣ್ಣೆ ಏನೂ ಹಚ್ಚಲ್ಲ, ನಾನ್ ಸ್ಟಿಕ್ ತವ ಆಗಿರೋದ್ರಿಂದ. ಈಗ ದೋಸೆ ಹಾಕ್ಕೊತೀನಿ. ನೀವು ಹೆಂಗೆ ಎಷ್ಟು ತೆಳುವಾಗಿ ಹಾಕಿದ್ರು ಈ ದೋಸೆ ಬರುತ್ತೆ, ಯಾವುದು ತಲೆನೋವಿಲ್ಲ, ಭಾಳ ಚೆನ್ನಾಗಾಗುತ್ತೆ ದೋಸೆ ಮಾತ್ರ. ಇನ್ನು ಇದೇ ಹಿಟ್ಟನ್ನು ಬಳಸ್ಕೊಂಡು ನೀವು ಇಡ್ಲಿ ಮಾಡ್ತೀರಿ ಅಂದರೆ, ನೀವು ಇಡ್ಲಿ ಮಾಡೋದು ಅರ್ಧ ಗಂಟೆ ಮುಂಚೆಯೇ 1 ಕಪ್ ಆಗುವಷ್ಟು ಇಡ್ಲಿ ರವೆನ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇಟ್ಬಿಡಬೇಕು. ಆಮೇಲೆ ಇಡ್ಲಿ ಹಿಟ್ಟಿನ ಅದಕ್ಕೆ ನೀರೆಲ್ಲ ಹಾಕ್ಕೊಂಡು ಆ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡಿಕೊಂಡು ನೀವು ಇಡ್ಲಿ ಮಾಡ್ಕೊಳ್ಳಿ, ಹೂವು ಥರ ಇಡ್ಲಿ ಬರುತ್ತೆ, ಬಹಳ ಚೆನ್ನಾಗಾಗುತ್ತೆ. ನೋಡಿ ದೋಸೆ ಕೂಡ ಚೆನ್ನಾಗಿ ಎಷ್ಟು ಕೆಂಪಾಗಿ ಬಂದಿದೆ ಅಂತ. ರಾಗಿ ಆಗಿರೋದ್ರಿಂದ ಎರಡು ಸೈಡು ಬೇಯಿಸ್ಕೊತೀನಿ ನಾನು. ಮಸಾಲೆ ದೋಸೆನ ಕೆಲವರು ಒಂದೇ ಸೈಡ್ ಬೇಯಿಸ್ತಾರಲ್ವ, ನಾನು ಎರಡು ಸೈಡು ಬೇಯಿಸ್ಕೊತೀನಿ, ಯಾಕೆಂದರೆ ರಾಗಿ ಹಾಕಿರೋದು ಅದಕ್ಕೋಸ್ಕರ. ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ. ನೋಡಿ ಭಾಳ ರುಚಿಯಾಗಿ ಬರುತ್ತೆ. ನಮ್ಮನೇಲಂತೂ ತುಂಬ ಜನಕ್ಕೆ ಇಷ್ಟ, ಕಸ್ಟಮರ್ಗೂ ಕೂಡ ಕೊಡ್ತಾಯಿದ್ದೀನಿ ಇವತ್ತು. ಒಂದಿಬ್ಬರು ಕೇಳಿದ್ದಾರೆ ನಾನು ರಾಗಿ ದೋಸೆ ಅಂತ ಅಂದಿದ್ದಕ್ಕೆ, ಆಲೂಗಡ್ಡೆ ಪಲ್ಯ ರಾಗಿ ಮಸಾಲೆ ದೋಸೆ ಅಂತ ಹೇಳಿದ್ದಕ್ಕೆ ಇಬ್ಬರು ಆಲ್ರೆಡಿ ಆರ್ಡ್ರ್ ಕೊಟ್ಟಿದ್ದಾರೆ ನನಗೆ. ಈ ದೋಸೆನ ನಾವು ಮನೇಲಿ ಎಲ್ರಿಗೂ ಕೊಡ್ಬೋದು, ವಯಸ್ಸಾಗಿರೋರಿಗೆ, ಗರ್ಭಿಣಿ ಹೆಣ್ಮಕ್ಳಿಗೆ, ಮಕ್ಳಿಗೆ ಮತ್ತು ಬಾಣಂತಿರ್ಗೂ ಕೂಡ ನಾವು ಆರಾಮಾಗಿ ಕೊಡ್ಬೋದು. ಈ ಥರ ದೋಸೆಗಳನ್ನು ಮಾಡಿ ಒಮ್ಮೆ ಟ್ರೈ ಮಾಡಿ ಮನೇಲಿ. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ ಅಂತ ಆಲೂಗಡ್ಡೆ ಪಲ್ಯದ ಜೊತೆ ಅಂತೂ ನನಗೆ ಭಾಳ ಇಷ್ಟ ಆಯಿತು ಕಣ್ರಿ ಈ ತಿಂಡಿ.
ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. ಎಲ್ರಿಗೂ ಕೂಡ ನಮಸ್ಕಾರ.